ನೇಣಾಕ ಸತ್ತೋದ್ಮೇಲೆ ಬರ್ತೀರಾ? ಸುಮಾರು 15 ಲಕ್ಷ ನಷ್ಟ ಆಗಿದೆ ಅವ್ರಿಗೆ. ಮನುಷ್ಯ ಬದುಕಿದಾಗ ಬನ್ರಿ, ಎಲ್ಲ ಸತ್ತೋದ್ಮೇಲೆ ಬರ್ಬೇಡ್ರಿ. ಇವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ಇಲ್ಲೇನೋ ನಂಗೆ ಗೊತ್ತಿಲ್ಲ. ನಮಸ್ಕಾರ, ಡಾಕ್ಟರ್ ಎಸ್ ರಾಘವೇಂದ್ರ ಗೌಡ್ರು, ರಾಜ್ಯಾಧ್ಯಕ್ಷರು, ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ. ನಾವಿಂದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಹೋಬಳಿ ಸಿದ್ದಾಪುರ ಗೇಟ್ ಗ್ರಾಮದಲ್ಲಿದ್ದೀವಿ. ಇವತ್ತು ವಿಚಾರ ಇಷ್ಟೇ, ಈ ಕೆಸಿಪ್ನವರು ಏನು ರಸ್ತೆ ಅಗಲೀಕರಣ ಮಾಡ್ತಾ ಇದ್ದಾರೆ, ಮಾಗಡಿಯಿಂದ ಸೋಮಪೇಟೆವರೆಗೂ ಏನು ರಸ್ತೆ ಅಗಲೀಕರಣ ಮಾಡ್ತಾ ಇದ್ದಾರೆ, ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಬಡ್ಕೊಂಡ್ ಬಡ್ಕೊಂಡು ಸತ್ತೋಗ್ಬಿಟ್ಟಿದೀವಿ. ಇವ್ರು ಮಾಡ್ತಾ ಇರುವಂತ ಅವೈಜ್ಞಾನಿಕವಾಗಿರುವಂತ ಒಂದು ಕೆಲಸ ಕಾಮಗಾರಿಗಳು, ಅವ್ರು ಮಾಡಿರುವಂತ ಪ್ಲಾನ್ಗಳು ಆಗ್ಬೋದು. ಇವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ಇಲ್ಲೇನೋ ನಂಗೆ ಗೊತ್ತಿಲ್ಲ. ಎಷ್ಟು ಸಲ ಹೇಳ್ಬೋದು ಒಬ್ಬ ಮನುಷ್ಯನಿಗೆ? ಅಧಿಕಾರಿಗಳು, ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದೀರಾ? ಇಷ್ಟೊಂದು ಬಡ್ಕೊಂತಾ ಇದೀವಿ, ನಿಮ್ಗೆ ಜನರ ಕಷ್ಟ ಅರ್ಥ ಆಗ್ತಾ ಇಲ್ಲ, ರೈತರ ಕಷ್ಟ ಅರ್ಥ ಆಗ್ತಾ ಇಲ್ಲ. ಏನು ರಾಮನಾಥಪುರದಿಂದ ಸಿದ್ದಾಪುರ ಗೇಟು ಗ್ರಾಮದಲ್ಲಿ ದಿನ ಈ ಒಂದು ರೋಡಲ್ಲಿ ದಿನ ಆಕ್ಸಿಡೆಂಟ್, ದಿನ ಅನಾಹುತ, ದಿನ ಸಮಸ್ಯೆ. ಈ ರಸ್ತೆ ಅಗಲೀಕರಣ ಮಾಡ್ಬಿಟ್ಟು ಆಗ್ ಮಾಡ್ಬಿಟ್ಟು ಈಗ ಮಾಡ್ಬಿಟ್ಟು ಉದ್ಧಾರ ಆಗ್ಬಿಡ್ತದೆ ಅಂತ, ಉದ್ಧಾರ ಆಗೋದಿರ್ಲಿ, ಜೀವ ಹೋಗ್ತಾ ಇದೆ. ಅದ್ರಲ್ಲಿ ಏನು ಈಗ 2-3 ದಿನದಿಂದ, ಈ ಒಂದು 15-20 ದಿನದಿಂದ ಮಳೆ ಹುಯ್ತೈತೆ. ಆ ಮಳೆಗೆ ಏನಾಗ್ತಾ ಇದೆ, ಇವ್ರು ರಸ್ತೆ ಏನು ಅಗಲೀಕರಣ ಮಾಡಿದೀರಾ, ರಸ್ತೆ ಅಗಲೀಕರಣ ಮಾಡಿ ನೀವು ಚರಂಡಿ ಮಾಡಿದೀರಾ, ಚರಂಡಿ ನೀರೇ ಹೋಗಲ್ಲ, ರಸ್ತೆ ನೀರೆಲ್ಲ ಈ ಅಂಗಡಿಗೆ ಹೋಗಿದೆ. ನೋಡಿ, ಇದು ಮಾರುತಿ ಟ್ರೇಡರ್ಸ್ ಅಂತ ಹೇಳಿ, ಇವ್ರ ಹೆಸರು ದಿವಾಕರ್ ಅಂತ ಹೇಳಿ ಈ ಅಂಗಡಿ ಮಾಲೀಕರು. ಇವರು ಏನು ಅಡಿಕೆ ಗೋಟಿದೆ ಈ ಒಂದು ಟ್ರೇಡರ್ಸ್ ಅಲ್ಲಿ, ಈ ಒಂದು ಸೆಟ್ ಅಲ್ಲಿ ಗೊಬ್ಬರ ಇದೆ, ಸಿಮೆಂಟ್ ಇದೆ. ಸಂಪೂರ್ಣವಾಗಿ ರೋಡಿನ ನೀರೆಲ್ಲ ಚರಂಡಿಲಿ ಹೋಗೋ ಬದಲು ಸಂಪೂರ್ಣವಾಗಿ ಇವ್ರ ಅಂಗಡಿಗೆ ಹೋಗಿ ಸುಮಾರು 15 ಲಕ್ಷ ನಷ್ಟ ಆಗಿದೆ ಅವ್ರಿಗೆ. ಈಗಾಗಲೇ 3 ದಿನ ಆಯ್ತು ಎಲ್ರಿಗೂ ತಿಳಿಸಿ ವಿಷಯನ, ಯಾರು ಬರ್ತಾ ಇಲ್ಲ. ಮನುಷ್ಯ ಬದುಕಿದಾಗ ಬನ್ರಿ, ಎಲ್ಲ ಸತ್ತೋದ್ಮೇಲೆ ಬರ್ಬೇಡ್ರಿ. ನೇಣಾಕ ಸತ್ತೋದ್ಮೇಲೆ ಬರ್ತೀರಾ? ಹೀಗಾಗಿ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಈಗಾಗಲೇ ಹಲವು ಬಾರಿ ಸಮಸ್ಯೆಗಳನ್ನ ಈ ಒಂದು ಮಾಧ್ಯಮದ ಮುಖಾಂತರ ಸಾಕಷ್ಟು ಬಾರಿ ನಿಮಗೆ ತಿಳಿಸಿದ್ವಿ. ನೀವು ಜಾಗರೂಕತೆ ಬಂದು ಈ ಸಮಸ್ಯೆನ ಆಲಿಸಿ ಸರಿಪಡಿಸಿಲ್ಲ. ಹೀಗಾಗಿ ಇನ್ನು ಒಂದು ವಾರದಲ್ಲಿ ಇವರ ಒಂದು ಸಮಸ್ಯೆ ಇದು ಬಗೆಹರಿಲಿಲ್ಲ, ನೀರಿನ ಒಂದು ವ್ಯವಸ್ಥೆ ಏನು ರೋಡಿನ ನೀರು ಚರಂಡಿಲಿ ಹೋಗಕ್ ಮಾಡ್ಬೇಕು ಮತ್ತು ಈ ಒಂದು ನೊಂದಂತ ದಿವಾಕರ್ ಅವ್ರಿಗೆ ಒಂದು ಪರಿಹಾರ ಸಿಗ್ಬೇಕಂತೇಳಿ ತಹಸೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು, AC ಅವರು ಎಲ್ಲರೂ ಬಂದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಎಲ್ಲರೂ ಬರ್ಬೇಕು. ಅದರಲ್ಲೂ ಕೆಸಿಪ್ ಅಧಿಕಾರಿಗಳು ಅದೇನು ಹೊಟ್ಟೆಗೆ ಅನ್ನ ತಿಂತೀರ ಏನೇ ಗೊತ್ತಿಲ್ಲ ನಮ್ಗೆ. ನಾ ಇಷ್ಟು ಇಷ್ಟು ನೊಂದ್ಕೊಂಡು ಮಾತಾಡ್ತಾ ಇದೀವಿ ಅಂದ್ರೆ, ನೊಂದಂತ ಮನುಷ್ಯ ಇವತ್ತು 2-3 ದಿನದಿಂದ ಅಲಿತಾನೆ ಇದ್ದಾರೆ. ಯಾವ ಅಧಿಕಾರಿ ಬಂದು ನೋಡಿಲ್ಲ. ಸಮಸ್ಯೆ ಹಿಂಗ ಆಗ್ಬಿಟ್ರೆ ಇವ್ರು ನೇಣಾಕೊಂಡು ಸತ್ತೋಗ್ಬೇಕಿಲ್ಲಿ. ಸಾಲ ಸೋಲ ಮಾಡಿ ವ್ಯವಹಾರ ಮಾಡಿರ್ತಾರೆ, ಅವ್ರು ಸತ್ತೋದ್ಮೇಲೆ ಬರ್ತೀರಾ ನೀವು? ಇದನ್ನ ನಾವು ಖಂಡಿಸ್ತೀವಿ. ನೀವು ಈ ಒಂದು ಸಮಸ್ಯೆನ, ಈ ರಸ್ತೆ ಸಮಸ್ಯೆಯಿಂದಲೇ ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ. ಈ ಸಮಸ್ಯೆನ ಕೂಡಲೇ ಬಗೆಹರಿಸಿಲ್ಲ ಅಂದ್ರೆ ನಿಮ್ ಕಚೇರಿ ಮುಂದೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕಂತ ಈ ಮೂಲಕ ಹೇಳ್ತಾ, ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಈಗಾಗಲೇ ಸಾಕಷ್ಟು ಏನು ಈ ಒಂದು ರಸ್ತೆಯಲ್ಲಿ ಅಪಘಾತ ಆಗ್ತದೆ, ಒಂದು ಆಂಬುಲೆನ್ಸ್ ಕೊಡಿ ಅಂತ ಕೂಡ ಹೇಳಿದ್ವಿ. ಮತ್ತು ಕೆಲವೊಂದು ರಸ್ತೆಗೆ ಹೋಗಿರುವಂತ ಜಮೀನವ್ರಿಗೆ ಕೆಲವೊಂದು ಇನ್ನ ಪರಿಹಾರ ಬಂದಿಲ್ಲ. ಮತ್ತು ಇವ್ರಿಗಾಗಿರುವಂತ ನಷ್ಟನ ಆದಷ್ಟು ಬೇಗ ಇವ್ರಿಗೆ ಬಗೆಹರಿಸ್ಕೊಡಿ, ಇಲ್ಲ ಅಂದ್ರೆ ನಿಮ್ಮ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ, ಇವ್ರಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಒಂದು ಹೋರಾಟ ಇರುತ್ತೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ. ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಈ ಒಂದು ವಿಡಿಯೋ ನೋಡಿದ ಕೂಡಲೇ ನೀವು ಸಮಸ್ಯೆನ ಒಂದು ವಾರದಲ್ಲಿ ಬಗೆಹರಿಸಿಲ್ಲ ಅಂದ್ರೆ ಈ ರಸ್ತೆಯಲ್ಲಿ ನೀವು ಏನ್ ಅರ್ಧಂಬರ್ಧ ಕೆಲಸ ಮಾಡಿ ನಿಲ್ಸಿದ್ದೀರಾ, ನೀವೇನೇನೋ ಎಲ್ಲೆಲ್ಲಿ ಎಲ್ಲೆಲ್ಲಿ ಮೋಸ ಮಾಡಿದಿರಾ, ಪ್ರತಿಯೊಂದು ತನಿಖೆ ಆಗ್ಬೇಕು. ಆ ಮಟ್ಟಿಗೆ ನಮ್ಮ ಒಂದು ಹೋರಾಟ ಮುಂದುವರಿಸ್ತೀವಿ. ಇದಾಗೋದ್ ಬೇಡ ಅಂದ್ರೆ ನಮ್ಮ ಸಮಸ್ಯೆನ ಬಂದು ಬಗೆಹರಿಸಿ ಅಂತ ಹೇಳ್ತಾ.